ಒರ್ಸಿದೀನಿ, ತುಂಬಾ ತಣ್ಣಗಿದೆ ಅದು. ನೀರು.
ಇದು ಮಾರೀಚ ಮೃಗವಧ ಕ್ಷೇತ್ರ ಅಂತೇಳಿ. ಅಂದರೆ ಹಿಂದೆ ತ್ರೇತಾಯುಗದಲ್ಲಿ ವನವಾಸಕ್ಕೆ ವನವಾಸಕ್ಕೆ ಹೋಗಿರ್ತಕ್ಕಂತಹ ಶ್ರೀರಾಮಚಂದ್ರ ಅಲ್ಲಿ ಬಂದಿರತಕ್ಕಂತಹ ಶೂರ್ಪನಖಿ ನನ್ನನ್ನು ಮದುವೆ ಆಗಬೇಕು ಅಂತ ಕೇಳಿದಾಗ ತನ್ನ ತಮ್ಮನಾಗಿರ್ತಕ್ಕಂತಹ ಲಕ್ಷ್ಮಣನ ಮೂಲಕ ಅವಳ ಮೂಗನ್ನ ಕಿವಿಯನ್ನ ಕತ್ತರಿಸ್ತಾನೆ. ಆಗ ಅವಳು ಹೋಗಿ ತನ್ನ ಅಣ್ಣ ರಾವಣನಿಗೆ ಹೇಳಿದಾಗ ಕೋಪಗೊಂಡಿರ್ತಕ್ಕಂತಹ ರಾವಣ ರಾಮನಿಗೆ ಬುದ್ಧಿ ಕಲಿಸಬೇಕು, ತಂಗಿಗಾಗಿರ್ತಕ್ಕಂತಹ ಅವಮಾನಕ್ಕೆ ಪ್ರತಿಯಾಗಿ ಅವರಿಗೂ ಸಹ ನಾನು ಅವಮಾನ ಮಾಡಬೇಕೆನ್ನುವ ಉದ್ದೇಶದಿಂದ ಮಾರೀಚನನ್ನ ಕಳಿಸ್ತಾನೆ. ಆ ಮಾರೀಚ ಮಾಯಾ ಮೃಗವಾಗಿ ಬಂದ್ಬಿಟ್ಟು, ಮಾಯಾ ಜಿಂಕೆಯಾಗಿ ಬಂದ್ಬಿಟ್ಟು ಸೀತೆ ಇರ್ತಕ್ಕಂತಹ ಕುಟೀರದ ಎದುರುಗಡೆ ಓಡಾಡಿದಾಗ ಆ ಒಂದು ಮಾಯಾ ಜಿಂಕೆಗೆ ಮನಸೋತಿರುವಂತಹ ಸೀತೆ, ನನಗೆ ಆ ಜಿಂಕೆ ಬೇಕು, ಅದರ ಚರ್ಮದಿಂದ ನಾನು ಕುಪ್ಪಸವನ್ನು ಹೊಲಿಸ್ಕೊಳ್ಬೇಕು ಅಂತ ಹೇಳ್ತಾಳೆ. ಇದು ರಾಕ್ಷಸರ ಮಾಯೆ ಬೇಡ ಅಂತ ರಾಮ ಹೇಳಿದ್ರು ಕೇಳದೆ ಸೀತೆ ಹಠ ಹಿಡಿದಾಗ ಬೇರೆ ದಾರಿ ಕಾಣದೆ ಆ ಶ್ರೀರಾಮಚಂದ್ರ ಆ ಮೃಗವನ್ನ ಅಟ್ಟಿಸಿಕೊಂಡು ಹೋಗ್ತಾನೆ. ಆದರೆ ಎಷ್ಟು ದೂರ ಅಟ್ಟಿಸಿಕೊಂಡು ಹೋದರೂ ಮೃಗ ಅವನ ಕೈಗೆ ಸಿಗದೆ ಇರುವಾಗ ಕೋಪಗೊಂಡಿರ್ತಕ್ಕಂತಹ ರಾಮಚಂದ್ರ ಅದರ ಮೇಲೆ ಬಾಣವನ್ನು ಬಿಡ್ತಾನೆ. ಆಗ ಆ ಬಾಣವನ್ನು ನಾಡಿರು ನಾಟಿರುವಂತಹ ಮೃಗ ಈ ಒಂದು ಸ್ಥಳದಲ್ಲಿ ಅಸುನೀಗ್ತದೆ. ಹಾಗಾಗಿ ಇದು ಮೃಗವಧೆ ಅಂತ. ಮಾರೀಚ ಮೃಗವಾಗಿ ಬಂದಿರ್ ಇಲ್ಲಿ ವಧೆಯಾಗಿದ್ದರಿಂದ ಮಾರೀಚ ಮೃಗವಧೆ ಅಂತ ಹೇಳ್ತಾರೆ. ಆಗ ಮಾರೀಚ ರಾಮನಲ್ಲಿ ಕ್ಷಮಾಪಣೆಯನ್ನು ಕೇಳ್ತಾನೆ, ಜೊತೆಗೆ ತನಗೆ ಮೋಕ್ಷ ಕೊಡಬೇಕು ಅಂತ ಕೇಳ್ತಾನೆ. ಇದಷ್ಟಲ್ಲದೆ ಆ ಮಾರೀಚ ಒಬ್ಬ ಬ್ರಾಹ್ಮಣನಾಗಿರೋದ್ರಿಂದ ಬ್ರಹ್ಮಹತ್ಯಾ ದೋಷ ಬರ್ತದೆ ಅಂತ ಹೇಳಿ ರಾಮ ಅದರ ನಿವಾರಣೆಗೋಸ್ಕರವಾಗಿ ಆ ಮಾರೀಚನ ಹೆಸರು ಸಹ ಯಾವಾಗಲೂ ಚಿರಕಾಲ ಇರಬೇಕು ಅಂತೇಳಿ ರಾಕ್ಷಸನಾಗಿರ್ತಕ್ಕಂತಹ ಮಾರೀಚನ ಆತ್ಮದಲ್ಲಿರ್ತಕ್ಕಂಥ ಆತ್ಮಲಿಂಗವನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತಾನೆ. ಹಾಗೆ ರಾಮ ಪ್ರತಿಷ್ಠಾಪನೆ ಮಾಡಿರುವಂತಹ ಈ ಒಂದು ಲಿಂಗ ಉಮಾಸೀತ ಮಲಹಾನಿಕರೇಶ್ವರ ಎನ್ನುವ ಹೆಸರಿನಲ್ಲಿ ಇಲ್ಲಿ ಪೂಜೆ ನಡೆಸ್ತಾ ಇದೆ. ರೂಢಿಯಲ್ಲಿ ಇದಕ್ಕೆ ಮಲ್ಲಿಕಾರ್ಜುನ ಸ್ವಾಮಿ ಅಂತ ಎಲ್ಲರೂ ಕರೀತಾರೆ. ಹಾಗೆ ಶ್ರೀರಾಮಚಂದ್ರನಿಂದ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಈ ಒಂದು ಮೃಗವಧೆ ಕ್ಷೇತ್ರದ ದೇವಸ್ಥಾನ ಬಹಳ ಪ್ರಾಚೀನವಾಗಿರುವಂಥದ್ದು. ಶಿಥಿಲಗೊಂಡಿರ್ತಕ್ಕಂತಹ ದೇವಸ್ಥಾನವನ್ನು ಹಲವಾರು ರಾಜ ಮಹಾರಾಜರುಗಳು ಸಹ ಅದನ್ನು ಉತ್ತೀರ್ಣವನ್ನು ಮಾಡಿದ್ದಾರೆ. ಆ ಒಂದು ದೇವಸ್ಥಾನವನ್ನು ಯಾವುದೇ ರೀತಿಯಾದಂಥ ಹಾನಿ ಇದ್ರೂ ಎಲ್ಲವನ್ನು ಸಹ ಸರಿಪಡಿಸಿ ವ್ಯವಸ್ಥಿತವಾಗಿ ಇಟ್ಟಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಈ ಒಂದು ದೇವಸ್ಥಾನ ಬಹಳ ಪ್ರಖ್ಯಾತಿಯನ್ನು ಪಡೆದಿದ್ದು ಬಹಳಷ್ಟು ಜನ ಭಕ್ತಾದಿಗಳು ಈ ದೇವಸ್ಥಾನಕ್ಕೆ ಬಂದು ಹೋಗ್ತಾ ಇದ್ದಾರೆ. ಇಲ್ಲಿ ವಿಶೇಷವಾಗಿ ತೀರ್ಥಸ್ನಾನ ಅಂತಕ್ಕಂಥದ್ದು ವಿಶೇಷ. ಭಗವಂತನಿಗೆ ಅಭಿಷೇಕ ಮಾಡಿರುವಂತಹ ತೀರ್ಥವನ್ನ ಭಕ್ತರಿಗೆ ತಲೆ ಮೇಲೆ ಸ್ನಾನ ಮಾಡಿಸ್ತಾರೆ. ಅದು ದೇಹದಲ್ಲಿರ್ತಕ್ಕಂಥ ಯಾವುದೇ ರೀತಿಯ ರೋಗ ರುಜಿನಗಳಿದ್ರೂ ಎಲ್ಲ ಪರಿಹಾರ ಆಗ್ತದೆ, ಜೊತೆಗೆ ಅವರ ಕಷ್ಟ ನಿವಾರಣೆ ಆಗ್ತದೆ ಅನ್ನುವಂತಹ ಒಂದು ಪ್ರತೀತಿ ಇದೆ. ಹಾಗಾಗಿ ಬಹಳಷ್ಟು ಜನ ಇಲ್ಲಿ ತೀರ್ಥ ಸ್ನಾನ ಮಾಡ್ತಾರೆ. ವಿಶೇಷವಾಗಿ ರುದ್ರಾಭಿಷೇಕ, ಶತರುದ್ರಾಭಿಷೇಕಗಳು ನಡೀತವೆ. ಜೊತೆಗೆ ವಿಶೇಷ ಕಾಲದಲ್ಲಿ ಅಂದರೆ ವರ್ಷಕ್ಕೊಮ್ಮೆ ರಥೋತ್ಸವ ನಡೀತದೆ. ಈ ಒಂದು ಕಾರ್ತೀಕ ಮಾಸದಲ್ಲಿ ಕಾರ್ತಿಕ ದೀಪೋತ್ಸವ, ರುದ್ರ ಹೋಮಾದಿಗಳು ನಡೀತವೆ. ಹಾಗಾಗಿ ಅಲ್ಲಿ ಎದುರುಗಡೆ ಶಂಕರೇಶ್ವರ ದೇವಸ್ಥಾನ, ಅದರ ಎದುರುಗಡೆ ಶನೇಶ್ವರ ದೇವಸ್ಥಾನ ಇದೆ. ಆಗ ಪಾರ್ವತಿಯ ಶನಿಗೆ ಅಭಯವನ್ನು ಕೊಡ್ತಾಳೆ. ಯಾರು ಈ ಒಂದು ಸ್ಥಳಕ್ಕೆ ಬಂದು ನಮ್ಮ ಎರಡೂ ದೇವರ ದರ್ಶನ ಮಾಡ್ತಾರೋ ಅವರಿಗೆ ಯಾವುದೇ ರೀತಿಯಾದಂತಹ ಗ್ರಹಚಾರ ದೋಷಗಳಿದ್ರು ಎಲ್ಲವನ್ನೂ ನೀನು ಪರಿಹಾರ ಮಾಡಬೇಕು ಅಂತೇಳಿ ಆ ಪಾರ್ವತಿ ವರ ಕೊಡ್ತಾಳೆ. ಹಾಗಾಗಿ ಆ ಶನೇಶ್ವರ ದೇವಸ್ಥಾನ ಇರ್ತಕ್ಕಂಥದ್ದು ಇನ್ನೊಂದು ವಿಶೇಷ. ಜೊತೆಗೆ ಇಲ್ಲಿ ಹರಿತಕ್ಕಂತಹ ನದಿ ಬ್ರಾಹ್ಮಿ ನದಿ ಅಂತೇಳಿ. ಇದು ಶ್ರೀರಾಮಚಂದ್ರ ಮಾರೀಚನ ಪ್ರತಿಷ್ಠಾಪನೆ ಮಾಡಿದಾಗ ಬ್ರಾಹ್ಮಿಯನ್ನ ಪ್ರಾರ್ಥನೆ ಮಾಡಿಕೊಂಡು ಅವಳು ಹರಿದು ಬಂದಾಗ ಅದಕ್ಕೆ ಅದನ್ನು ಅಭಿಷೇಕ ಮಾಡ್ತಾನೆ. ಇಲ್ಲೇ ಮೃಗವಧೆ ಸಮೀಪದ ಕಮಂಡಲ ಎನ್ನುವಂಥ ಊರಿನಲ್ಲಿ ಉದ್ಭವ ಆಗುವಂತಹ ಬ್ರಾಹ್ಮಿ ನದಿ ಈ ಒಂದು ಮೃಗವಧೆಯನ್ನು ಹಾಸುವಾಗಿ ಮುಂದೆ ತುಂಗಾ ನದಿಯನ್ನ ಸೇರ್ತದೆ. ಈ ಒಂದು ಕ್ಷೇತ್ರದಲ್ಲಿ ನಿತ್ಯ ಅನ್ನದಾನ ಸಹ ನಡೆಯುತ್ತದೆ. ಸಹಸ್ರಾರು ಭಕ್ತರು ದೇವಸ್ಥಾನಕ್ಕೆ ಬಂದರು ದೇವರ ದರ್ಶನ ಮಾಡಿಕೊಂಡು ಇಲ್ಲಿ ಊಟ ಮಾಡಿಕೊಂಡು ಹೋಗ್ತಾರೆ. ಬಹಳ ಅಚ್ಚುಕಟ್ಟಾಗಿರುವಂತಹ ರುಚಿ ರುಚಿಯಾಗಿರುವಂತಹ ಊಟವನ್ನು ಭಕ್ತಾದಿಗಳಿಗೆ ಇಲ್ಲಿ ಅನ್ನದಾನ ಸಮಿತಿಯವರು ಸಮರ್ಪಣೆ ಮಾಡ್ತಾ ಇದ್ದಾರೆ. ಹಾಗೆ ಇದು ಹಳ್ಳಿ ಆಗಿರೋದ್ರಿಂದ ಇಲ್ಲಿ ಯಾವುದೇ ರೀತಿ ಊಟದ ಹೋಟೆಲ್ ವ್ಯವಸ್ಥೆ ಇಲ್ಲದೆ ಇರೋದ್ರಿಂದ ಮುಂಚೆ ಭಕ್ತಾದಿಗಳಿಗೆ ಬಹಳ ಕಷ್ಟ ಆಗ್ತಾ ಇತ್ತು ಕುಗ್ರಾಮ ಆಗಿದ್ರಿಂದ. ಆದರೆ ಈಗ ಅನ್ನದಾನ ನಡೆಯಕ್ಕೆ ಶುರುವಾದ ಮೇಲೆ ಭಕ್ತಾದಿಗಳು ಸಹ ಬಹಳ ಅನುಕೂಲ ಆಗಿದೆ. ವ್ಯವಸ್ಥಿತವಾಗಿ ಇಲ್ಲಿ ಊಟದ ವ್ಯವಸ್ಥೆ ನಡೀತಾ ಇದೆ.